ಖಂಡಿತ. ಎಂದರೋ ಮಹಾನುಭಾವುಲು, అందరికీ వందనములు. ಎಂಥ ಒಂದು ಸಾಧನೆ ಅಲ್ವಾ ನಳಿನಿಯವರದು. ಈ ವಯಸ್ಸಲ್ಲಿ ಅವರಿಗೆ ಅಭಿನಯದ ಗಂಧನೇ ಇರಲಿಲ್ಲ. ಆದರೆ ಅವರು ನೋಡಿ ಸಾಕಷ್ಟು ನೋಡಿರ್ತಾರೆ, ನಮ್ಮ ಸೀರಿಯಲ್ ಸಿನಿಮಾಗಳೆಲ್ಲ ನೋಡಿರ್ತಾರಲ್ಲ, ಹಾಗಾಗಿ ಕಲ್ತ್ಕೊಂಡಿದ್ದಾರೆ ಅಂತ. ತುಂಬ ತುಂಬ ಚೆನ್ನಾಗಿ. ಬಟ್ ಅವ್ರಿಗೆ ಒಂದು ಪ್ರಶಸ್ತಿ ಬಂದಿದೆ, ಅವರು ಇಷ್ಟೊಂದೆಲ್ಲ ಹೆಸರು ಗಳಿಸಿದ್ದಾರೆ, ಎಲ್ಲಿ ಹೋದರೂ ಅವರನ್ನು ಗುರ್ತು ಹಿಡಿತಾರೆ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಅವರ ಮಗ ಎಂತಹ ಒಂದು ಒಂದು ಅಮ್ಮನ ಮೇಲೆ ಪ್ರೀತಿ ಇದೆ ಅಂದರೆ ಅಗಾಧವಾದಷ್ಟು ಪ್ರೀತಿ ಇದೆ ಅವನಿಗೆ. ಈ ಥರ ಮಕ್ಕಳು ಇವಾಗ ಸಿಗೋದು ತುಂಬಾ ಕಡಿಮೆ. ನಮ್ಮ ಇವರು ಹೇಳ್ದಾಗೆ ತುಂಬಾ ಕಡಿಮೆ. ಆದರೆ ನನ್ನ ಅದೃಷ್ಟ, ನನಗೂ ಆ ಥರ ಮಗನೇ ಸಿಕ್ಕಿದ್ದಾನೆ. ನಳಿನಿಗೂ ಅವ್ರದ್ದು ಯಾಕೆ ನಳಿನಿ ಅಂತ ಏಕವಚನದಲ್ಲಿ ಸಂಬೋಧಿಸ್ತೀನಿ ಅಂತಂದರೆ, ನಾನು ಅವ್ರಿಗಿನ್ನ ದೊಡ್ಡವಳು. ನಾನು ಎಪ್ಪತ್ನಾಲ್ಕು, ಅವ್ರು ಇನ್ನೂ ಎಪ್ಪತ್ತು. ಸೊ ಹಾಗಾಗಿ ಅವ್ರನ್ನ ಅಯ್ಯೋ ನಾನು ನಳಿನಿನ ನಳಿನಿನ ಯಾವ ಹೇಗಿರ್ತಾರೆ ಹೇಗಿರ್ತಾರೆ ಅಂತ ಎಷ್ಟು ಕ್ಯೂಟಾಗಿದ್ದಾರೆ. ಅವ್ರ ನಗುನೇ ಎಷ್ಟು ಚಂದ, ಅವ್ರ ಮೂಗು ನೋಡಿ ಎಷ್ಟು ಚೆನ್ನಾಗಿದೆ. ನನಗೊಂಚೂರು ಆ ಥರ ಮೂಗಿದ್ದಿದ್ರೆ ಇನ್ನೂ ತುಂಬ ಸಾಧನೆ ಮಾಡ್ತಾಯಿದ್ದೆ ನಾನು ಆ ಥರ. ಮತ್ತು ಅವರ ಮಗ ಯಾವ ಯಾವ ಎಂತೆಂಥ ಸರ್ಪ್ರೈಸ್ ಕೊಟ್ಟಿದ್ದಾರೆ ನೋಡಿ, ಒಂಥರ ನಂಬಿಕೆ ಆಗಲ್ಲ, ತುಂಬ ಆಶ್ಚರ್ಯ ಆಗುತ್ತೆ. ನಾನು ಅಮ್ಮಂದರನ್ನ ಕರೆದಿದ್ದೀನಿ ಕ ಕಾರ್ಯಕ್ರಮಕ್ಕೆ, ಅಮ್ಮಂದರನ್ನ ಕರೆದಿದ್ದೀನಿ, ಅಮ್ಮಂದರು ಬರಬೇಕು, ನಮ್ಮಮ್ಮನ ಒಂದು ಹೊಗಳಬೇಕು, ಅವರನ್ನು ಶ್ಲಾಘಿಸ್ಬೇಕು, ಹಾಗೆ ಹೀಗೆ ಅಂತ ಫೋನಲ್ಲಿ ಹೇಳ್ತಾ ಇರೋದು. ಇಲ್ಲಿ ಬಂದಿರೋ ಅಮ್ಮಂದ್ರು ಯಾರು ಅಮ್ಮಂದರ ಥರ ಇಲ್ಲ, ಎಲ್ಲ ಒಂದು ಲಲನಾಮಣಿಯರು ಗಲಗಲ ಗಲಗಲಗಲ ಅಂತ ಅಂತಾನೆ ಅಲ್ಲಿ ಅಲ್ಲಿ ಕೂತಿರ್ಬೇಕಾದ್ರೆ, ಏ ನಿಮ್ಮಮ್ಮನ ಇಂಟ್ರಡ್ಯೂಸ್ ಮಾಡ್ಕೊಡಪ್ಪ, ಬಂದ್ಕೂಡಲೇ ನಿಮ್ಮಮ್ಮನ ಇಂಟ್ರಡ್ಯೂಸ್ ಮಾಡ್ಕೊಡಪ್ಪ ಅಂತ ಅಲ್ಲಿ ಕೂತಿರೋರು ಯಾರೋ ಒಬ್ಬರು ಹೇಳ್ತಾ ಇದ್ರು. ಸೊ ಹಾಗಾಗಿ ನೋಡಿ, ನೀವು ಸ್ಟಾರ್ ಆಗಿಬಿಟ್ರಿ ನೀವು. ಹಾಂ, ಎಷ್ಟು ಖುಷಿ ಆಗುತ್ತೆ. ಹಾಗೆ ಹೊಟ್ಟೆ ಉರಿನೂ ಆಗುತ್ತೆ ನನಗೆ, ನನಗೆ ಈ ಪಾತ್ರ ಸಿಗ್ಲಿಲ್ವಲ್ಲ, ನನಗೆ ಈ ಪಾತ್ರ ಸಿಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಭಾಳ ಭಾಳ ಸಂತೋಷ. ನಾನು ಈ ಸಿನಿಮಾನ ನೋಡಿದೆ, ಒಂದು ಕಂಬ ಇಟ್ಕೊಂಡು ಆ ಕಂಬದಲ್ಲಿ ಇದೇನಿದು ಅವ್ನು ಕೇಳ್ತಾನೆ, ಏನಜ್ಜಿ ಇದು ಅಂತ ಕೇಳ್ತಾನೆ. ಅವ್ರು ಹೇಳ್ತಾರೆ ಆ ಬಾಲ್ಯದ ನೆನಪು. ಇವಾಗ ಸಾಮಾನ್ಯವಾಗಿ ನಾವು ಇವಾಗಲೂ ನಾವು ಕನಸು ಕಾಣೋದಾದರೆ ನಮ್ಮ ಬಾಲ್ಯನೇ, ನಾವು ಯಾವ ಮನೇಲಿದ್ವಿ ನಮ್ಮ ಸಣ್ಣ ವಯಸ್ಸಿನಲ್ಲಿ, ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷದಲ್ಲಿ ಯಾವ ಮನೆ, ಅದೇ ಮನೆ ಕನಸಿಗೆ ಬರುತ್ತೆ ಹೊರತು ಇವಾಗ ನಾವು ಎಂಥ ದೊಡ್ಡ ವಿಲ್ಲಾಗಳಲ್ಲಿ ಬಂಗ್ಲಾಗಳಲ್ಲಿ ಇದ್ರೂ ಆ ಮನೆದು ಕನಸೇ ಬಂದಿಲ್ಲ. ನಿಮ್ಗೆ ಯಾರಿಗಾದ್ರೂ ಬಂದಿದೆಯಾ? ನನಗಂತೂ ಬಂದಿಲ್ಲ. ಸೊ ಅದನ್ನು ಅವ್ರು ಇಟ್ಕೊಂಡು ಆ ಮನೆ ಮೇಲೆ ಎಷ್ಟು ಪ್ರೀತಿ, ಜೀವ. ಮತ್ತು ಅವ್ರ ತಂದೆ ಬಗ್ಗೆ ಹೇಳಬೇಕಾದ್ರೆ, ನನ್ನ ನನ್ನ ಅಪ್ಪನಿಗೆ ನಾನು, ನಮ್ಮ ಅಣ್ಣನಿಗೆ ನನ್ನ ಕಂಡ್ರೆ, ನನ್ನ ಮಗಳು ಅಂದರೆ ಅಷ್ಟು ಇಷ್ಟ. ಆದರೆ ನಮ್ಮಮ್ಮನ ಕಂಡ್ರೆ ಸಿಟ್ಟು ಮಾಡ್ಕೋತಾ ಇದ್ರು ಅಂತ ಹೇಳ್ತಾರೆ. ಎಷ್ಟು ಸಂಕಟ ಪಡ್ತಾರೆ ಅದು. ಆ ಮಗು ಕೂಡ ಹೌದಾ ಯಾಕೆ ಸಿಟ್ಟು ಮಾಡ್ಕೋತಾ ಇದ್ರು ಅಂದರೆ, ಅದೇ ಒಂದು ಶಾರ್ಟಲ್ಲಿ ಒಂದು ಇದರಲ್ಲಿ ಇವರು ಹೇಳ್ತಾ ಇರೋದು, ಆಮೇಲೆ ಪದ್ಮಜರಾವ್ ಮತ್ತು ತಾಯಿ, ಇವ್ರ ತಾಯಿ ಪಾತ್ರ ಮಾಡಿದ ಶಾರದಾ ಅವರು, ಅವ್ರು ಮೂರು ಜನದ್ದು ಒಂದು ಶಾರ್ಟ್ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅವಳು, ಏನು ನಿಮ್ಮಪ್ಪ ನನ್ನ ಮೇಲೆ ಸಿಟ್ಟು ಮಾಡ್ಕೋತಿದ್ದ, ಏ ಹೋಗೆ ಅಂತಂತಾರೆ. ಏನು ಅಂದರೆ ಅವರು ಸಿಟ್ಟು ಮೇಲೆ ಸಿಟ್ಟು ಮಾಡ್ಕೊಳ್ಳೋ ಹಾಗೆ ತೋರಿಸಿದ್ರು ಹೆಂಡತಿ ಕಂಡ್ರೆ ಅದೆಷ್ಟು ಪ್ರೀತಿ. ಆಕೆ ಕಾಲು ನೋವು ಅದು ಇದು ಅಂದಾಗ ಆ ಕಾಲನ್ನ ಹಿಸ್ಕೋದು ಮಾಡೋದು, ಅಯ್ಯೋ ನೀನು ನನ್ನ ಬೆ ಮನೆ ಬೆಳಕು ಅನ್ನೋದು, ಆ ಥರ ಎಂಥ ಒಂದು ಬ ಬೇಕಾಗಿರೋದು ಮನುಷ್ಯನಿಗೆ ಪ್ರಪಂಚದಲ್ಲಿ ಬದುಕೋದಕ್ಕೆ ಬರೀ ಪ್ರೀತಿ ಅಷ್ಟೆ. ಆ ಪ್ರೀತಿ ಒಂದು ಸಿಕ್ಬಿಟ್ರೆ ಸಾಕು. ನಮ್ಮ ಈ ಸಮಾಜ ಹೋಗ್ತಾ ಇರೋ ಇದೆಲ್ಲ ನೋಡಿದ್ರೆ ಭಯನೇ ಆಗತ್ತೆ. ಮುಂದಿನ ಪೀಳಿಗೆ ಹೇಗೆ ಅವರು ಆ ಜೀವನ ನಡೆಸ್ತಾರೆ, ಆ ಸಂಬಂಧಗಳನ್ನು ಹೇಗೆ ಗಟ್ಟಿ ಮಾಡ್ಕೋತಾರೆ ಅಂತ. ಈ ಥರ ಚಿತ್ರಗಳು ಬರ್ತಾ ಇದ್ದರೆ ಚಿಕ್ಕ ಚಿಕ್ಕದೇ ಆಗಲಿ ನೋಡಿ, ಎಷ್ಟು ಆ ಒಂದು ಹದಿನೈದು ಇಪ್ಪತ್ತು ಹದಿನೈದು ನಿಮಿಷ ಅನ್ನೋದು ಇಪ್ಪತ್ತೈದು ನಿಮಿಷದಲ್ಲಿ ಎಂಥ ಯಾವ ಥರ ಸಂಬಂಧ ಬೆಳಿಬೇಕು ಅನ್ನೋದು, ಆಮೇಲೆ ಇವ್ರ ಆಸೆ ಪ್ರಕಾರ ಆ ಮನೆ ಹಾಗೆ ಉಳ್ಕೊಳ್ಳೋದು, ಇದು ಒಂದು ಇದೇನು ಗೋಶಾಲೆ ಆಗತ್ತೆ ಅಂತ ಹೇಳೋದು, ಇಂಥ ಒಂದು ಖುಷಿ ಆಗತ್ತೆ ತಾಯಿಗೆ. ಅಯ್ಯೋ ಹೊಟ್ಟೆ ಹೋಗುತ್ತೆ ಆ ಮನೇನ ಬೆಳೆಸ್ಬೇಕು ಅಂತಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾವು ಹುಟ್ಟಿ ಬೆಳೆದಂಥ ಮನೆ, ನಾವು ಶಿವಾಜಿನಗರಲ್ಲಿ ಇದ್ದೇವರು, ಅದೆಲ್ಲ ಮಣ್ಣಿನ ಕಟ್ಟಡ, ನಿಮ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಇವ್ರಿಗೆಲ್ಲ ಗೊತ್ತು. ಮಣ್ಣಿನ ಆ ಮಣ್ಣಿನ ಕಟ್ಟಡ ಅದನ್ನು ಒಡೆಯೋದಕ್ಕೆ ಎಷ್ಟೋ ಒಂದು ಸುಸ್ತಾಗ್ಬಿಟ್ಟ ಗೊತ್ತಾ. ಮಣ್ಣು ತಿರ್ಗಾ, ಇನ್ನು ಇಟ್ಟಿಗೆ ಕಲ್ಲು ಎಲ್ಲ ಅಲ್ಲ, ಇವಾಗಿರೋ ಮನೆ ಕಲ್ಲು ಬಂದು ಬಸ್ತಂತ. ಅವ್ರು ಯಾರೋ ಬಂದು ಹೇಳ್ತಾರೆ, ಓ ಇದ್ರದ್ದು ಹೆಲ್ತ್ ನೋಡಬೇಕು ಅಂತಾರೆ. ಮನೆ ಹೆಲ್ತಾ ಏನು ನೋಡ್ತಾರೆ ಇವರು ಅಂತ ನನಗೆ ಆಶ್ಚರ್ಯ. ಬಟ್ ಆಗ ಅಂಥ ಒಂದು ಗಟ್ಟಿಯಾದ ಮನೆ ಎಷ್ಟು ಗಟ್ಟಿಯಾಗಿತ್ತೋ ಹಾಗೆ ಸಂಬಂಧನೂ, ಆ ಸುಖ ದುಃಖ ಎಲ್ಲದನ್ನು ಪಾಲು ತೊಗೊಂಡು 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 ಎಲ್ಲರೂ ಅಣ್ಣ ತಮ್ಮಂದರು ಹದಿನೈದು ಜನ ಇರ್ಬೋದು, ಹತ್ತು ಜನ ಇರ್ಬೋದು ಮನೇಲಿ, ಇಪ್ಪತ್ತು ಜನ. ನಾನು ಬಾಳಿ ಬದುಕಿದಂಥದ್ದು ನಮ್ಮ ಅಜ್ಜಿ ಮನೇಲಿ ಐವತ್ತು ಜನ ನಾವು ಒಟ್ಟಿಗೆ ಲೈನಿಗೆ ಮಲ್ಕೋತಾ ಇದ್ವಿ. ಇಂಥ ಒಂದು ಒಂದು ನಾನು ಕೂಡ ಈ ಒಂದು ಚಿತ್ರನ ನೋಡಿ ಒಂದು ಎಷ್ಟು ಅನುಭವಿಸಿದ್ದೀನಿ ಅಂತಂದರೆ ಬಹಳ ಖುಷಿ ಆಯಿತು. ನೀವು ಹೋಗ್ತೀರಿ ನಂಬ್ತೀರೋ ಇಲ್ವೋ, ನಾನು ಮೈಸೂರಿಗೆ ಹೋದರೆ ನಮ್ಮ ಹಳೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಅದು ಬೇರೆ ಇವಾಗ ಬದಲಾಗಿದೆ, ಆ ಮನೆಯ ಒಂದು ರೂಪುರೇಷೆಗಳೇ ಬದಲಾಗಿದೆ. ಆದರೂ ಕೂಡ ಅದನ್ನು ನೋಡಿಕೊಂಡು ಆ ರಸ್ತೆನ ನೋಡಿಕೊಂಡು ಸುಮ್ಮನೆ ಹೊರಗಡೆ ಎಲ್ಲ ನಿಂತ್ಕೊಂಡು ನೋಡಿಕೊಂಡು ಬರ್ತೀನಿ. ಇಲ್ಲೇ ನಾವು ಕಸ ಹಾಕ್ತಾ ಇದ್ದಿದ್ದು, ಇಲ್ಲೇ ನೀರು ಹಿಡಿತಾ ಇದ್ದಿದ್ದು, ಆ ಥರದ್ದೆಲ್ಲ. ಅಯ್ಯೋ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಿಜವಾಗ್ಲೂ ನಾವು ಲೈಫ್ನ ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ. ನೀವೇನು ತೋರಿಸಿದ್ದೀರಾ ಅದನ್ನು ತುಂಬ ಎಂಜಾಯ್ ಮಾಡಿದ್ದೀವಿ. ಒಂದು ಕಂಬನ ಇಟ್ಕೊಂಡು ಆ ಕಂಬ ಹೇಳುತ್ತೆ, ಏ ನೀನು ಎಷ್ಟು ಗಲಾಟೆ ಮಾಡ್ತಿದ್ದೆ ಕಣೆ ಚಿಕ್ಕವಳಿರ್ಬೇಕಾದ್ರೆ, ಅದು ಇದೊಂದು ಎಂಥ ಚೆನ್ನಾಗಿದೆ ಗೊತ್ತಾ. ಇವರು ಯಾರಜ್ಜಿ, ಯಾರ ಹತ್ರ ಮಾತಾಡ್ತಾ ಇದೀಯ ನೀನು ಅಂತಂದ್ರೆ ಅವ್ರು ಹೇಳ್ತಾರೆ. ಅದರಿಂದ ಎಷ್ಟೊಂದು ಉಪಯೋಗ ಪಡ್ಕೋಬೋದು ನಾವು ಅಲ್ವಾ. ಅಯ್ಯೋ ಒಂದೊಂದು ವಸ್ತುನೂ ಅಷ್ಟೇ, ಆ ಮನೆ ಖಾಲಿಯಾಗಿರುತ್ತೆ, ಆದರೂ ಇಲ್ಲಿ ಬಂದು ಆ ಪದ್ಮಜರಾವ್ದು ಆ ಪಾತ್ರ ಆಕೆ ಏನು ಚೆನ್ನಾಗಿ ಮಾಡಿದ್ದಾರೆ, ಆ ಇವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಶಾರದಾ ನೀವು ಇವರ ಪಾತ್ರ ಅವರು ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತಂದೆ ಪಾತ್ರ ಮಾ ಪಾತ್ರಧಾರಿ ಅವರು ಬಂದಿಲ್ಲ ಅಂತ ಅನಿಸುತ್ತೆ, ಅವರು ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮ್ಯೂಸಿಕ್ ಕೊಟ್ಟವರು ಯಾರೇ, ಅಯ್ಯೋ ತಪ್ಕೊಳ್ಳೋಣ ಅಂತಿದ್ದೆ, ಹಗ್ ಮಾಡ್ಕೊಳ್ಳೋಣ ಅಂತಿದ್ದೆ, ನೀವೇನು ಮಾಡಿದ್ದೀರ ಮತ್ತೆ ಇದರಲ್ಲಿ?
ಇಲ್ಲ, ನನ್ನಲ್ಲಿ ಯಾಕೆ ಕರೆದಿದ್ದಾರೆ ಅಂತಲೇ ನನಗೆ ಗೊತ್ತಿಲ್ಲ.
ಮ್ಯೂಸಿಕ್ ಆಗಿರ್ಬೋದು, ಆ ಛಾಯಾಗ್ರಹಣ ಆಗಿರ್ಬೋದು, ನಂಗೆ ತುಂಬ ತುಂಬ ಇಷ್ಟ ಆಯಿತು. ಆ ಮನೆಯೆಲ್ಲ ತೋರಿಸ್ಬೇಕಾದ್ರೆ ಕತ್ಲು ಕತ್ಲ ಅಂತ ಅನ್ಸಿದ್ರು ಭಾಳ ಚೆನ್ನಾಗಿ ಅನಿಸುತ್ತೆ, ಮನ್ಸಿಗೆ ತುಂಬ ನಾಟುತ್ತೆ. ಯಾಕಂದರೆ ನಾವು ಆ ಕತ್ಲಾದ ಕೂಡಲೇ ನಾವು ಅದರ ಒಳಗಡೆನೇ ಹೊಟ್ಟೋಗ್ಬಿಡ್ತೀವಿ. ಅಷ್ಟು ಚೆನ್ನಾಗಿದೆ, ತುಂಬ ಒಳ್ಳೆ ಪ್ರಯತ್ನ. ನಮ್ಗೆ ಗೊತ್ತು ನಮ್ಗೆ ಗೊತ್ತಿರಲಿಲ್ಲ ನೀವು ಯಾರು, ನೀವೆತ್ತ, ನಿಮ್ಮಲ್ಲಿ ಇಂಥ ಪ್ರತಿಭೆ ಅಡಗಿದೆ, ಎಷ್ಟೊಂದು ಪ್ರಶಸ್ತಿಗಳು ನಿಮ್ಮದಾಗಿದೆ. ಅದೆಲ್ಲ ನಿಮ್ಮ ಒಂದು ಶ್ರದ್ಧೆ, ಇದ್ರ ಮೇಲಿರೋ ಭಕ್ತಿ, ಕಲೆ ಮೇಲಿರೋ ಭಕ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾರ್ಡ್ ವರ್ಕ್ ಅಂತೂ ನೀವು ಮಾಡಿರೋದ್ರಿಂದ ದೇವರು ನಿಮಗೆ ಸಕ್ಸಸ್ ಕೊಟ್ಟಿದ್ದಾನೆ. ಇಂಥ ಒಂದು ತಾಯಿನ ಒಂದು ಬರಮಾಡ್ಕೊಂಡಿದ್ದು, ರೆಡ್ ಕಾಪ ಕಾರ್ಪೆಟ್ ಮೇಲೆ ಬರಮಾಡಿಕೊಂಡು ಅವರ ಕಟೌಟ್ ಹಾಕಿ, ನನ್ನ ಮಗನೂ ಕೂಡ ಹಾಗೆ ಮಾಡ್ತಾ ಬಿಡಿ. ನನಗೆ ಡಾಕ್ಟ್ರೇಟ್ ಬಂತು ಅಂತ ಅಂದ್ಬಿಟ್ಟು ಒಂದು ರಿಸೆಪ್ಷನ್ ಮಾಡ್ಬೋದು, ಈ ಕಾಲಕ್ಕೆ ಒಂದು ರಿಸೆಪ್ಷನ್ ಮಾಡ್ಬೋದು, ಆ ಥರ ಒಂದು ವಿಜೃಂಭಣೆಯಾಗಿ ನನ್ನ ಒಂದು ಡಾಕ್ಟ್ರೇಟ್ ಇದನ್ನು ಸಂಭ್ರಮವನ್ನು ಹಂಚ್ಕೊಂಡ ಅವರ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಲಿ. ಹಾಗೆ ನೀವು ಮಾಡಿದ್ದೀರಾ. ಸೊ ಪರವಾಗಿಲ್ಲ, ಈ ಥರದವರು ಇನ್ನೂ ಹಲವಾರು ಜನಗಳಿದ್ದಾರೆ ಅಂತ ಅನಿಸುತ್ತೆ. ನೀವೆಲ್ಲರೂ ನೀವು ಯಾರಿಗೂ ತೊಂದರೆ ಕೊಡಬೇಡಿ, ಬರೀ ಪ್ರೀತಿ ಮಾಡ್ತಾಯಿರಿ, ನಿಮ್ಮ ಬದುಕು ತುಂಬ ಸುಖವಾಗಿರುತ್ತೆ. ಮಗು ನೀನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೆ ಕಣ, ನಿಮ್ಮ ಭಾಷೆನೇ ಚೆಂದ, ಕೇಳ್ತಾ ಇರೋಣ ಅಂತ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಮಾಡ್ತಾ ಮಾಡಿದ್ದಾರೆ. ಎಲ್ಲರಿಗೂ ಇದಕ್ಕೆ ನನಗೆ ಅವಕಾಶ ಕೊಟ್ಟು ಇವ್ರನ್ನ ಪ್ರಶಸ್ತಿ ಕೊಡಬೇಕು ಅಂತ ಕರೆದಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನೇ ಹೇಳ್ತೀನಿ. ಇಲ್ಲಿ ಬಂದಿರೋ ನಿಮಗೂ ಧನ್ಯವಾದಗಳು. Thank you.
All ಸಾರಿ, ನನ್ನ ವಾಯ್ಸ್ ನಾಲ್ಕು ದಿನದಿಂದ ಇರಲೇ ಇಲ್ಲ, ಇವತ್ತು ಬಂದಿದೆ. ಬಹುಶಃ ಇಲ್ಲಿ ನಿಮ್ಮ ಮುಂದೆ ಮಾತಾಡಬೇಕನ್ನೋ ಒಂದು ಫಾರ್ಚುನೇಟ್ ಅವಕಾಶ ನನಗೆ, ಅದಕ್ಕೆ ದೇವರು ನನಗೆ ಧ್ವನಿ ಕೊಟ್ಟ ಮಾತಾಡೋದಕ್ಕೆ. First of all thank you ಪ್ರತಿಯೊಬ್ಬರು ಇಲ್ಲಿ ಕೂತವರು, because ಒಬ್ಬ ಸಾಮಾನ್ಯ ವ್ಯಕ್ತಿ ಅವನಿಗೋಸ್ಕರ ಇಷ್ಟು ಜನ ಬರ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಯಾವುದು ಅಲ್ಲ ಅಂತ ನನಗನ್ಸುತ್ತೆ. ಇಲ್ಲಿ ಸೇರಿದಂಥ ಎಲ್ರಿಗೂ ಧನ್ಯವಾದಗಳು. ಎಸ್ಪೆಷಲಿ ಗಿರಿಜಮ್ಮ, ನಂಗೆ ನಿಜ ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಿಂದ ಅವ್ರು ನೋಡ್ಕೊಂಬಂದೇನೆ ಹೊರತು ಪರ್ಸ್ನಲಾಗಿ ಪರಿಚಯ ಇರಲಿಲ್ಲ. ಆದರೆ ಈ ಸಮಾರಂಭಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಯಾರು, ಒಬ್ಬ ತಾಯಿ, ಒಬ್ಬ ಸಾಧಕಿ, ಎಲ್ರಿಗೂ ಇನ್ಸ್ಪಿರೇಷನ್ ಆದಂಥ ವ್ಯಕ್ತಿ ಅಂತ ನನಗೆ ತಲೆಗೆ ಬಂದಾಗ ಬಂದಿದ್ದು ಗಿರಿಜಮ್ಮ ಅವರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ನಂಬಲ್ಲ, ವಿಷಯ ಕೇಳಿದ್ಕೊಳ್ಳಿ ಎಷ್ಟು ಖುಷಿಯಿಂದ ಒಪ್ಕೊಂಡ್ರು ಅಂದರೆ, ತಾಯಿಗೋಸ್ಕರ ಮಾಡ್ತಿದ್ಯಪ್ಪ ಖಂಡಿತ ಬರ್ತೀನಿ ಅಂತ ಎಷ್ಟು ಖುಷಿಯಿಂದ ಒಪ್ಕೊಂಡು ಬಂದಿಲ್ಲಿ ಕೂತಿದ್ದಾರೆ. ಯಾವುದೇ ಥರ ಒಂದು ಮ್ಯಾಮ್ ಒಂದು ಕಾಫಿ ಕುಡಿತಾರೆ, ಟೀ ಕುಡಿ, ಏನೂ ಇಲ್ಲಪ್ಪ ನಿನ್ನ ಕೆಲಸ ನೀನು ನೋಡ್ಕೊ ಅಂತಾರೆ. ಅಷ್ಟು ಹಿರಿಯ ನಟಿ ಇಷ್ಟು ಸಿಂಪಲ್ ಆಗಿದ್ದಾರೆ, ಅದು ನಮ್ಮ ಸೌಭಾಗ್ಯ. Thank you ma'am, ತುಂಬ thanks. ಎರಡನೇದಾಗಿ ಇಲ್ಲಿ ಬಂದಿರೋಂಥ ಗಿರಿಧರ್ ದಿವಾನ್ ಸರ್ ಬಗ್ಗೆ ಹೇಳಬೇಕು. ಅವರ ಹಾಡುಗಳೆಲ್ಲ ಕೇಳ್ಕೊಂಡು ತುಂಬ ಎಂಜಾಯ್ ಮಾಡಿದ್ದೀನಿ. ಇಲ್ಲಿ ಎಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆ ಆಗಿದೆ, ಚಿರು ಫಿಲ್ಮ್ದು ತುಂಬ ಫೇವ್ರೇಟ್ ಸಾಂಗ್ ನನಗೆ.
ಬರೀ ಟಿ ವಿಯಲ್ಲಿ ನೋಡ್ತಿದ್ದೆ, ಹಾಡು ಕೇಳ್ತಿದ್ದೆ. ಸಡನ್ನಾಗಿ ಒಂದಿನ ಈ ಒಂದು ಲಕ್ಷ್ಮಿ ಶಾರ್ಟ್ ಫಿಲ್ಮ್ ಮೂಲಕ ನನಗೆ ಅವ್ರ ಪರಿಚಯ ಆಗುತ್ತೆ. ಅವರು ಅಮ್ಮನ ಆ್ಯಕ್ಟಿಂಗ್ನ ತುಂಬ ಇಷ್ಟಪಟ್ಟಂಥವ್ರು. ಇವತ್ತಿಲ್ಲಿ ನನಗೆ ಅವರು ವಿಶೇಷ ಅತಿಥಿ, ಬಟ್ ಅವರು ನಾನೊಬ್ಬ ಇಲ್ಲಿ ಅವರ ಗೆಸ್ಟ್ಗಿಂತ ಅಮ್ಮನ ಫ್ಯಾನ್ ಥರ ಬರ್ತೀನಿ ಅಂತ ಹೇಳಿ ಬಂದಂಥವ್ರು ಗಿರಿಧರ್ ದಿವಾನ್ ಸರ್, ತುಂಬ ಹೃದಯದ ಧನ್ಯವಾದಗಳು. ಮೂರನೇದಾಗಿ ನಾನು ತುಂಬ ಮುಖ್ಯವಾಗಿ ಹೇಳಬೇಕು ಒಬ್ಬರ ಬಗ್ಗೆ, ಅವರು ವೈಷ್ಣವಿ ಮೇಡಮ್ ಅಂತ. Ma'am, I have to talk about you. So ನಾನು ಮೀಡಿಯಾ ಫೀಲ್ಡಿಗೆ ಬಂದೆ ಹದಿನೈದು ವರ್ಷ ಆಯಿತು. ಒಬ್ಬ ನಟನಾಗಿ ಸೇರಿಕೊಂಡು ಬಿಗ್ ಬಾಸಲ್ಲಿ ಒಂದು ಹತ್ತು ಸೀಸನ್ ಮಾಡಿದೆ, ಹೀಗೆ ನಡೀತಾ ಇತ್ತು ಜೀವನ. ನನಗೆ ಒಂದು ರೆಗ್ಯುಲರ್ ಜಾಬ್ ಅಂತ ಕೊಟ್ಟಂತಹ ವೈಷ್ಣವಿ ಮೇಡಮ್ ಇಲ್ಲಿದ್ದಾರೆ. ಅವ್ರಿಗೆ ನನ್ನ ಬಗ್ಗೆ ತುಂಬ ಹೆಮ್ಮೆ, ತುಂಬ ಖುಷಿ. ನನಗಿವತ್ತು ಯಾಕೆ ಹೆಮ್ಮೆ ಅನಿಸ್ತಿದೆ ಅಂದರೆ because ಅವ್ರು ನನ್ನ ಫಂಕ್ಷನ್ಗೆ ಬಂದಿದ್ದಾರೆ. Thank you so much for coming ma'am. ಈ ಸಮಾರಂಭ ಮೇಯ್ನ್ಲಿ ಲಕ್ಷ್ಮಿಯ ಸಕ್ಸಸ್ಗೋಸ್ಕರ, ಅಮ್ಮನ ಹುಟ್ಟುಹಬ್ಬದಗೋಸ್ಕರ. ಈ ಎರಡನ್ನೂ ಏನಕ್ಕೆ ಸೇರಿಸಿದೆ ಅಂದರೆ, ಲಕ್ಷ್ಮಿ ಇಲ್ಲದೆ ಅಮ್ಮ ಇಲ್ಲ, ಅಮ್ಮ ಇಲ್ಲದೆ ಲಕ್ಷ್ಮಿ ಇಲ್ಲ. ಇಡೀ ಇಲ್ಲಿ ಕೂತಿರುವಂಥ ಮಾಧ್ಯಮ ಮಿತ್ರರು, ನನ್ನ ಲೈಫ್ನ ಫಸ್ಟ್ ಪ್ರೆಸ್ ಮೀಟ್ ಆಗಿದ್ದು ಹೋದ ವರ್ಷ ಲಕ್ಷ್ಮಿನ ಫಸ್ಟ್ ಟೈಮ್ ಸ್ಕ್ರೀನ್ ಮಾಡಿದಾಗ ಎಷ್ಟರ ಮಟ್ಟಿಗೆ ಚೆನ್ನಾಗಿ ರಿವ್ಯೂಸ್ ಬರೆದ್ರು, ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ಹೊರಗಡೆ ಅದಕ್ಕೆ ಅಷ್ಟೇ ರಿಯಾಕ್ಷನ್ಸ್ ಬಂತು. ಇಪ್ಪತ್ತಾರು ಪ್ರಶಸ್ತಿಗಳು ಬಂತು. ಈ ಇಪ್ಪತ್ತಾರು ಪ್ರಶಸ್ತಿ ನನಗೆ ಒಂದು ದೊಡ್ಡ ಕನಸಿದ್ದಂಗೆ. ಬೇರೆಯವ್ರು ಹೇಳಿದಾಗ ಓ ಇಪ್ಪತ್ತಾರು ಆಗೋಯ್ತಾ ಅಂತ ಅನಿಸುತ್ತೆ, ಬಟ್ ಆ ಇಪ್ಪತ್ತಾರು ಪ್ರಶಸ್ತಿ ಬರೋದಕ್ಕೆ ನನಗೆ ಬೆಂಬಲವಾಗಿ ನಿಂತ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much. ಪ್ರತಿಯೊಬ್ಬ ತಾಯಿ, ಇವತ್ತು ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೆ ಎಲ್ಲ ತಾಯಿಯಂದರು ಬರಬೇಕು. ಯಾಕಂದರೆ ಅಮ್ಮನ ಪರ್ಫಾರ್ಮೆನ್ಸ್ ನೋಡಿ, ಲಕ್ಷ್ಮಿ ಶಾರ್ಟ್ ಫಿಲ್ಮ್ ನೋಡಿ ತುಂಬ ಜನ ಇಮೋಷ್ನಲ್ ಆದರು, ಅವ್ರ ತವ್ರ ಮನೇನ ನೆನೆಸ್ಕೊಂಡ್ರು. ಸೊ ತಾಯಂದ್ರು ಬನ್ನಿ ಅಂತ ಹೇಳಿದ್ದೆ. ಇಲ್ಲಿ ಬಂದಿರುವಂಥ ಎಲ್ಲ ತಾಯಂದರು, ನನ್ನ ರಿಲೇಟಿವ್ಸ್ ಇದ್ದಾರೆ, ಫೇಸ್ಬುಕ್ ಫ್ರೆಂಡ್ಸ್ ಇದ್ದಾರೆ, ಎಲ್ರಿಗೂ, ನನ್ನ ನೈಬರ್ಸ್ ಇದ್ದಾರೆ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಬಂದಿದ್ದಕ್ಕೆ. ಅಮ್ಮ, ಬರ್ಡೇ ಗರ್ಲ್ ಪ್ಲೀಸ್ ಕಮ್. ಪರಿಚಯ ಇದೆ.
ಏಯ್, ನೀನ್ ಅವ್ರ ಮಗ ಕಣ.
ಸೊ ನನಗೆ ನಾನೊಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರಿಂದ ಫೇಮಸ್ ಆಗಿದ್ದೆ. ಆವಾಗಿಂದ ಏ ಅಭಿಯವರಮ್ಮ ಅಭಿಯವರಮ್ಮ ಅಂತಿದ್ರು. ಈಗ ನನ್ನ ಅವ್ರ ಹೆಸರಿಟ್ಟು ಗುರುತಿಸ್ತಾರೆ. ಸೊ ಅದು ನನಗೆ ತುಂಬ ಹೆಮ್ಮೆ ಇದೆ. ಅಮ್ಮನ ಈಗ ಎಲ್ಲ ಮಾಲ್ಗೆ ಹೋದರೆ, ಯಾವುದೋ ಒಂದು ಫಂಕ್ಷನ್ಗೆ ಹೋದರೆ ಅಪರಿಚಿತರು ಕೂಡ ಬಂದು ಗುರುತಿಸ್ತಾ ಇದ್ದಾರೆ. ಅವ್ರಿಗಿಂತ ನಾನು ಅದನ್ನು ತುಂಬ ಎಂಜಾಯ್ ಮಾಡ್ತೀನಿ, ಖುಷಿ ಪಡ್ತೀನಿ. ಸೊ ಎಲ್ರಿಗೂ ಧನ್ಯವಾದಗಳು. ಅಮ್ಮ, ಹ್ಯಾಪಿ ಬರ್ತ್ಡೇ. ಎಪ್ಪತ್ತನೇ ಹುಟ್ಟುಹಬ್ಬ ನಮ್ಮಮ್ಮದು. ಪ್ಲೀಸ್ ಕೂತ್ಕೋ. ಹೌದು, ಪ್ಲೀಸ್ ಕೂತ್ಕೋ.
ಸೊ ಇಲ್ಲಿ ಏನು ನಡೀತಿದೆ ಅಂತ ಏನೂ ಐಡಿಯಾ ಇಲ್ಲ ಅವ್ರಿಗೆ, ಕಟೌಟ್ ಬಗ್ಗೆ ಗೊತ್ತಿರಲಿಲ್ಲ. ಇದೆಲ್ಲ ನನ್ನ ಕನಸು, ಅಮ್ಮಂದೊಂದು ಕಟೌಟ್ ಹಾಕಿಸ್ಬೇಕು ಅಂತ ಹಂಗಾಗಿ ಹಾಕಿಸ್ದೆ. ನಾನು ಯಾವತ್ತೂ ಹೀರೋ ಆಗ್ಬೇಕಂತ ಆಸೆ ಪಟ್ಟವನಲ್ಲ, ಅಟ್ಲೀಸ್ಟ್ ನಮ್ಮಮ್ಮ ಹೀರೋಯಿನ್ ಆದ್ರಂತ ಖುಷಿ ಪಟ್ಟಿದ್ದು. ನೀವೆಲ್ಲ ಲಕ್ಷ್ಮೀ ಚಿತ್ರದಲ್ಲಿ ನೋಡ್ದಂಗೆ ಅಮ್ಮ ಒಬ್ಬಳೇ ಮಗಳು, ಅವ್ರ ತಂದೆ ತಾಯಿಗೆ ತುಂಬ ಪ್ರೀತಿ. ಸೊ ಏನು ಸ್ಪೆಷಲ್ ಮಾಡಲಿ, ಎಪ್ಪತ್ತನೇ ವಯಸ್ಸಲ್ವಾ, ಎಪ್ಪತ್ತನೇ ಹುಟ್ಟುಹಬ್ಬ ಸ್ಪೆಷಲ್ ಅಲ್ವಾ, ಏನು ಮಾಡಬಹುದು ಒಬ್ಬ ಮಗನಾಗಿ ನಾನು? ಆ ಒಂದು ಉಡುಗೊರೆ ಅಮ್ಮ ನಿನಗಾಗಿ ಈಗ ಬರ್ತಾ ಇದೆ. ಓಕೆ, ಸೊ ಖುಷಿಯಿಂದ ಅದನ್ನು ಎಂಜಾಯ್ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಅದು ಸ್ಪೆಷಲ್ಲು, ಯಾರಿಗೂ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ. ಈಗ ನಿಮ್ಮ ಮುಂದೆ ಪ್ಲೇ ಆಗುತ್ತೆ. ಅಜ್ಜ ಮಾತ್ರ ನಮ್ಮಮ್ಮ ಈಗಲೂ ಅವ್ರ ತಂದೆ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಹಾಕ್ತಾರೆ. ಸೊ ನಲವತ್ತು ವರ್ಷ ಆದರೂ ಕೂಡ ಈ ಥರ ಬಾಂಧವ್ಯಗಳು ಇದೆಯಲ್ಲ, ನನಗೆ ತುಂಬ ಆಶ್ಚರ್ಯ ಪಡ್ ಅದಕ್ಕೆ ಈ ರೀತಿ ಆದರೂ ಅಮ್ಮನಿಗೆ ಅವ್ರ ತಂದೆ ತಾಯಿನ ತೋರಿಸೋಣ ಅಂತ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದು. ಸೊ ನನ್ನ ಕಡೆಯಿಂದ ಇದೊಂದು ಉಡುಗೊರೆ ಆಗಿತ್ತು, ಒಬ್ಬ ಮಗನಾಗಿ ಒಂದು ಸಣ್ಣ ಉಡುಗೊರೆ. ಅದ್ರ ಜೊತೆ ಇನ್ನೊಂದು ಸಣ್ಣ ಉಡುಗೊರೆ ಕೊಡೋಣ ಅಂದ್ಕೊಂಡೆ ಅಮ್ಮನಿಗೆ. ಓಕೆ, ಇದು ಇದು ಬಟ್ಟಿ ತೆಗಿಬೇಕು. ಅವ್ರ ತಂದೆದು ಫೋಟೋ ಇದೆ ಮದುವೆಯಲ್ಲಿ, ಅವ್ರ ಮದುವೆಯಲ್ಲಿ ಅದರದ್ದೇ ಒಂದು ಸಣ್ಣ ಗೊಂಬೆ ಮಾಡಿಸ್ದೆ. ಅಮ್ಮ ಅಣ್ಣ ಇದ್ದಂಗಿದ್ದಾರ?
ಈ ಕಡೆ ಫೇಸ್.
ಬಾಯ್.
ಹಾಂ, ಗಿರಿಜಮ್ಮ. ಹಾಂ, ಸಾಕು ಸರ್. ಇಲ್ಲಿ ನೋಡಿ.
ಛಾಯಾಗ್ರಾಹಕ ಮತ್ತು ನಾನು ಸಂಗೀತ ನಿರ್ದೇಶಕನಾಗಿ ನೋಡಿದಾಗ ತುಂಬ ಇಷ್ಟ ಆಯಿತು ನನಗೆ, ಏನು ಶಾರ್ಟ್ ಫಿಲ್ಮಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ. ಸೊ ಹಾಗೆ ನೋಡ್ತಾ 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 ಫುಲ್ ಸಿನಿಮಾ ಮುಗಿಸ್ದೆ. ನಿಮಿಷಗಳು ನೆನಪಿರಲಿಲ್ಲ, ಬಟ್ ಮುಗಿಸ್ದೆ. ಏನೋ ಒಂದು ತಲೆಯಲ್ಲಿ ಇತ್ತು ನನಗೆ, ಚೆನ್ನಾಗಿ ಮಾಡಿದ್ದಾರೆ ಈ ಟೀಮ್, ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅದರಲ್ಲಿ ಕ್ಯಾಮ್ರಾ ವರ್ಕ್ ಆಗ್ಬೋದು, ಅವ್ರ ಡೈರೆಕ್ಷನ್ ಆಗ್ಬೋದು, ಮೇಡಮ್ದು ಸ್ಟಾರ್, ಇವತ್ತಿದ್ದು ಸ್ಟಾರ್, ಅವ್ರ ಆ್ಯಕ್ಟಿಂಗು ತುಂಬ ಇಷ್ಟ ಆಯಿತು. ನಾನು ಆವಾಗ ನನ್ನ ಒಂದು ಟೀಮು ಹುಡುಕ್ತಾ ಇದ್ವಿ, ಒಂದು ಈ ಥರ ಒಂದು ಚೆಹರೆ ಇರುವಂಥ ಒಂದು ಆ್ಯಕ್ಟರ್ ಬೇಕು ಅಂತ. ತುಂಬ ಖುಷಿ ಆಯಿತು ನನಗೆ. ಸೊ ಅಭಿಜಿತ್ ಅವ್ರ ನಂಬರ್ನ ಬೇರೆಯವ್ರ ಕೈಯಿಂದ ತಗೊಂಡು ನಾನು ಅವ್ರಿಗೆ ಮಾಡಿದೆ. So they are very happy with this. ಅದಕ್ಕೆ ಪಾಪ ಕರೆದಿದ್ದಾರೆ ನನಗೆ. ನಾನು ಬಹಳ ಸಾಮಾನ್ಯ ವ್ಯಕ್ತಿ ಅಂತ ಏನು ಸಾಧನೆ ಮಾಡಲಿಲ್ಲ ಇನ್ನು, ನನ್ನ ಸಾಧನೆಗಳು ಇನ್ನೂ ಇದೆ, ಇನ್ನೂ ಸಾಕಷ್ಟು ವರ್ಷ ಮಾಡಬೇಕಾಗಿರೋದು. ಏನೋ ಕರೆದಿದ್ದಾರೆ ಪ್ರೀತಿಯಿಂದ, ಹಾಗಾಗಿ ನಾನು ಬಂದೇ ಬರ್ತೀನಿ ಅಂತ ಅಂದಿದ್ದೆ. ಬಟ್ ನನಗೆ ಇಲ್ಲಿ ಏನು ಫಂಕ್ಷನ್ಗಳು ಹೇಗೆ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಇವತ್ತು ಅವ್ರದ್ದು ಎ ಐ ಟೆಕ್ನಾಲಜಿಲಿ ಅವ್ರ ಅಮ್ಮನಿಗೆ ಒಂದು ಉಡುಗೊರೆಯಾಗಿ ಕೊಟ್ಟಂಥ ವಿಡಿಯೋ ನೋಡಿ ನನಗೆ ನಿಜವಾಗೂ ಆಸೆ ಆಯಿತು. ಯಾಕಂದರೆ ಇಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಸೊ ಒಂದು ಒಬ್ಬರು ಸಾಮಾನ್ಯ ವ್ಯಕ್ತಿ ಅಂತ ಅವರು ನನಗೆ ಆ್ಯಕ್ಚುಲಿ ಒಂದು ಬೈಟ್ ತಗೊಂಡಿದ್ರು. ಅದರಲ್ಲಿ ಸಾಮಾನ್ಯ ಅಮ್ಮನ ಅಸಾಧಾರಣ ಪ್ರತಿಭೆಯನ್ನು ಪ ಇಂದ ಈ ಪಿಕ್ಚರ್ ಹೊರಗಡೆ ಬಂದಿದೆ ಅಂತ. ಸೊ ಬಹಳ ಖುಷಿ ಆಯಿತು. ಯಾಕಂದರೆ ಅಭಿಜಿತ್ ಪುರೋಹಿತ್ ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಅಮ್ಮನಿಗೆ ಮಾಡಿದ್ದಕ್ಕೆ really hats off and success for all twenty six awards. ನಿಜವಾಗಿ ಖುಷಿ ಆಯ್ತು. ಯಾಕಂದ್ರೆ ಒಂದು ಶಾರ್ಟ್ ಫಿಲ್ಮ್, ನಾನು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಒಂದು ರಿಷಭಪ್ರಿಯ ಅಂತ. ಸೊ ನನಗೂ ಗೊತ್ತು ಅದ್ರದ್ದು ಕಷ್ಟ ಎಷ್ಟಿರುತ್ತೆ ಅಂತ. ಯಾಕಂದರೆ ಒಂದು ಫಿನಾನ್ಷಿಯಲ್ ಕಂಡೀಷನ್ಸ್ ನೋಡಬೇಕು ನಮಗೆ, ಅದರಿಂದ ಏನು ರಿಟರ್ನ್ಸ್ ಇರಲ್ಲ. ಬಟ್ ಅಷ್ಟು ಕಷ್ಟಪಟ್ಟು ಮಾಡಿದರು. ಅದ್ರದ್ದು camera work Vishwajit Rao, I think is doing very well in Kannada industry ನಾವು. ತುಂಬ ಚೆನ್ನಾಗಿದೆ visuals over all. And Pranav ಅವ್ರ ವೈಫು ನನ್ನ ಸಂಗೀತ ಗುರುಗಳ ಮಗಳು, ಚೆನ್ನಾಗಿ ಮಾಡಿದ್ದೀರಾ ಮ್ಯೂಸಿಕ್. ಇಷ್ಟೇ ಹೇಳಬಲ್ಲೆ. ಸಿ ಆಲ್ the best ಅಮ್ಮ, ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ. Thank you for calling me. Thank you.
ಇನ್ನಷ್ಟು ಆಯಸ್ಸು, ಆರೋಗ್ಯ, ಶ್ರೇಯಸ್ಸು, ವರ್ಚಸ್ಸು, ಹುಮ್ಮಸ್ಸು ಎಲ್ಲ ಕೊಟ್ಟು ಹೀಗೆ ನಟಿಸ್ತಾ ಇರಿ, ನಗಿಸ್ತಾ ಇರಿ, ರಂಜಿಸ್ತಾ ಇರಿ. ಆ್ಯಂಡ್ ಸಾರಿ, ನಾನು ಸ್ವಲ್ಪ ಲೇಟಾಗಿ ಬಂದೆ, ಶೂಟಲ್ಲಿದ್ದೆ, ಮನೆಗೆ ಬಂದು ಫ್ರೆಶ್ ಆಗಿ ಬರೋದು ಒಂಚೂರು ಲೇಟ್ ಆಯಿತು. I am sorry for that. And ಎಲ್ಲ ಗಣ್ಯರಿಗೂ ನಮಸ್ಕಾರ, ಗಿರಿಜಮ್ಮಗೆ ನಮಸ್ಕಾರ, ಗಿರಿಧರ್ ಸರ್ ನಮಸ್ಕಾರ, ಆ ಪುಟಾಣಿಗೆ ಹಾಯ್. ಇದು ಶಾರ್ಟ್ ಫಿಲ್ಮ್, ನೀವು ಶಾರ್ಟ್ ಫಿಲ್ಮ್ ಮಾಡಿದ್ದೀರಾ ಅಂತ ಹೇಳಿದ್ರಿ. ನಾನು ಶಾರ್ಟ್ ಫಿಲ್ಮ್ ಅಂತ ಹೇಳಲ್ಲ ಸರ್, ಇದು film, this is a film. ಯಾಕೆಂದರೆ ಸಿನಿಮಾದವ್ರು ನಾವುಗಳು ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ ನೀವು, ಅಷ್ಟು ಎಫರ್ಟ್ ಹಾಕಿದ್ದೀರಾ. ಎಂಟೈರ್ ಟೀಮ್, ಮ್ಯೂಸಿಕ್ಕು, ಕ್ಯಾಮ್ರಾ, ಇದನ್ನ ಇಟ್ಕೊಂಡು ಕತೆ ಹೇಳ್ಬೋದು ಅಂತ ತೋರಿಸಿರೋ ಡೈರೆಕ್ಟ್ರು ಸರ್ ನೀವು. ಇದನ್ನ ನಾವು ಬೇರೆ ಭಾಷೆಗಳಲ್ಲಿ ಈ ಸಿನಿಮಾ ಬಂದ್ಬಿಟ್ಟಾಗ, ಮಲಯಾಳಮಲ್ಲಿ ಬಂದ್ಬಿಟ್ಟಾಗ ಎಂಥ ಸಿನಿಮಾ, ಏನು ಕಂಟೆಂಟು ಅಂತೀವಿ. ಬಟ್ ನಿಜವಾಗ್ಲೂ ನೀವು ಅದನ್ನ ನಮ್ಮ ಕನ್ನಡದಲ್ಲಿ ಮಾಡಿದ್ದೀರಾ. We are lucky, ಈ ಥರ ಮೇಕರ್ಸ್ಗಳು ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. We are happy for that. ಇದು ಲಕ್ಷ್ಮಿಗೆ ನಾನು ಹೇಳುವ ಒಂದು ಕ್ಯಾಪ್ಷನ್ನು, ಮಾತೆ, ಮನೆ, ಮನಸ್ಸು, ಇದು ಮೂರು ಸೇರಿದ್ರೆ ನಿಮ್ಮ ಲಕ್ಷ್ಮಿ. ಆ ಲಕ್ಷ್ಮಿ ಬರೀ ಆ, ಹಣಕಾಸಿನ ವಿಚಾರವಾಗಲ್ಲ, ಎಲ್ಲದರಲ್ಲೂ ನಿಮಗೆ ಮನೆ ತುಂಬಲಿ, ಮನಸ್ಸು ತುಂಬಲಿ. ನಿಮ್ಮ ತಾಯಿ ನಿಮ್ಮ ಪಕ್ಕದಲ್ಲೇ ಲಕ್ಷ್ಮಿ ರೂಪದಲ್ಲಿದ್ದಾರೆ. ಸೊ ಅದಕ್ಕಿಂತ ದೊಡ್ಡ ಲಕ್ಷ್ಮಿ ಬೇಡ. ಆ್ಯಂಡ್ ಫೈನಲ್ ಆಗಿ ಒಂದೆರಡು ಮಾತು ಹೇಳ್ಬಿಟ್ಟು ನನಗೆ ಮುಗಿಸ್ತೀನಿ. ನನಗೆ ಪರ್ಸ್ನಲಾಗಿ ಕನೆಕ್ಟ್ ಆಗಿದ್ದು, ನಾನು ಅಭಿಮಾನಿ ಅಂತ ಹೇಳಿದ್ದೀನಿ ಅಂತಂದರೆ, ನನ್ನ ತಾಯಿ, ನನಗೆ ತಾಯಿನ ಕಳ್ಕೊಂಡೆ ನಾನು. ನಾನು ಮಿಸ್ಸಿಂಗ್ ಬಾಯ್ ಅಂತ ಒಂದು ಸಿನಿಮಾ ಮಾಡೋ ಟೈಮ್ನಲ್ಲಿ ಅದು ರಿಲೀಸ್ ಬಿಫೋರೇ ನನ್ನ ತಾಯಿನ ನಾನು ಕಳ್ಕೊಂಡೆ. ನಿಮ್ಮಲ್ಲಿ ನನ್ನ ತಾಯಿ ನೋಡಿದೆ ನಾನು. ಬಹುಶಃ ನನ್ನ ತಾಯಿ ಇದ್ದಿದ್ದಿದ್ರೆ ಇವಾಗ ಸೃಜನ್ ಸರ್ ಏನು ಮಾಡ್ತಿದ್ರು, ಇವಾಗ ಅಭಿಜಿತ್ ಅವ್ರು ಏನು ಮಾಡ್ತಿದ್ರು, ನನ್ನ ತಾಯಿಗೆ ನಾನು ಅದೇನೋ ಮಾಡ್ತಿದ್ನೇನೋ. ಬಟ್ ಅಭಿಜಿತ್ ಅವರಲ್ಲಿ ನನ್ನನ್ನು ನೋಡಿದೆ, ನಿಮ್ಮಲ್ಲಿ ನನ್ನ ತಾಯಿನ ನೋಡಿದೆ. ಸೊ ಇದು ಒಂದು ತಾಯಿಯ ಕಾರ್ಯಕ್ರಮ. ಹಾಗಾಗಿ ಇದಕ್ಕೆ ನಾವು ಬೇರೆ ಇದೆಲ್ಲ ಹೇಳ್ಕೊಂಡು ಬ್ಯುಸಿ ಇದ್ದೀವಿ, ಅದಿದ್ದೀವಿ, ಅದು ನಿಮ್ಗೆ ಕೇಳಿದ ತಕ್ಷಣ ನನಗೆ ಬರಬೇಕು ಅನ್ನಿಸ್ತು. I want to be part of this function ಅಂದ್ರೆ ಅದು ಅವರ ಒಂದು ಹಿರಿ ಜೀವದ ಹುಟ್ಟುಹಬ್ಬ. ಅವರ ಆಶೀರ್ವಾದ ಇದ್ದರೆ ಎಲ್ಲರಿಗೂ ನೋಡಿ, ಅವರ ತಾಯಿ ಆಶೀರ್ವಾದ ಇರೋದಕ್ಕೆ ಮಗ ಇವತ್ತು ಬೆಳೀತಾ ಇದ್ದಾರೆ. ಹಾಗೆ ನಾವು ನಮ್ಮ ಪೇರೆಂಟ್ಸ್ನ ರೆಸ್ಪೆಕ್ಟ್ ಮಾಡಿದ್ರೆ ಎಲ್ಲೋ ಅವ್ರು ಇರಲಿ ಇಲ್ಲದೆ ಹೋಗಲಿ, ಎಲ್ಲಿಂದನೋ ನಮ್ಮ ಏಳಿಗೆನ ಅವ್ರು ಬಯಸ್ತಾರೆ, ಖುಷಿ ಪಡ್ತಾರೆ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ, ತುಂಬ ಒಳ್ಳೆಯದಾಗಲಿ. ಇನ್ನಷ್ಟು ಹೆಚ್ಚಿನ ಕನಸುಗಳು, ಶಾರ್ಟ್ ಫಿಲಮ್ ಅಲ್ಲ, long film, lengthy film, future films ನಿಮ್ಮಿಂದ ಮಾಡಿ. ಆ್ಯಂಡ್ ಇವರು ಸಾಮಾನ್ಯರು ಅಂತಿದ್ದಾರೆ, ಇವರು ಸಾಮಾನ್ಯರಲ್ಲ. ಇವತ್ತಿಗೂ ಯಾವಾಗಲೂ ಅಸಾಮಾನ್ಯರೇ ನಾನು ಸಾಮಾನ್ಯ ಅಂತ ಹೇಳ್ಕೊಳ್ಳೋದು. ಇವ್ರ ಹಾಡು ಇವತ್ತಿಗೂ ಎಲ್ರಿಗೂ ಕಿವಿಲಿ ಗುಣಗುಟ್ಟತ್ತೆ, ಅದು ಯಾವತ್ತಿಗೂ ಮಾತಾಡುತ್ತೆ, ಅವ್ರ ಕೆಲಸಗಳು ಮಾತಾಡುತ್ತೆ. ಸರ್ ಒಳ್ಳೇದಾಗಲಿ, ಆಲ್ the best. ಆ ಮರಿಗೂ ಒಳ್ಳೇದಾಗಲಿ. ಕಂಗ್ರ್ಯಾಚುಲೇಷನ್ಸ್ ಕಂದ. Thank you so much, thank you so much.
ಅಮ್ಮ, ನಿಮ್ಗೆ ಏನು ಅನಿಸ್ತು ಮನಸ್ಸಿನ?
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಬಂದಿದ್ದಕ್ಕೆ ಭಾಳ thanks. ಮತ್ತು ನನ್ನ ಮಗನ ಮಾಡಿಸಿದ್ದಕ್ಕೆ ನಾನು ಆ್ಯಕ್ಟಿಂಗ್ ಮಾಡಿದೆ, ಇಲ್ದಿದ್ರೆ ನನಗೇನು ಗೊತ್ತಿಲ್ಲ ಏನಿಲ್ಲ. ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಮಾಡಿ ಆ್ಯಕ್ಟಿಂಗ್ ಮಾಡಿದೆ. ಆದ್ರೂ ಮಂದೆಲ್ಲ ಅಷ್ಟು ಇಷ್ಟಪಟ್ಟು ನನಗೆ ಬೆಸ್ಟ್ ಆ್ಯಕ್ಟರ್ ಅಂತ ಬಂತು. ಆಮೇಲೆ ಯಾವುದು ಸೌತ್ ಇಂಡಿಯನ್ ವುಮೆನ್ಸ್ ಅದು ಅವಾರ್ಡ್ ಬಂತು, ಅಚೀವ್ ಅವಾರ್ಡು ಅದು ಒಂದು ಬಂತು. ಮತ್ತು ವೀರವನಿತೆ
ವೀರವನ.
ತುಂಬ ಜನಕ್ಕೆ ಅವಕಾಶ ಸಿಗೋದಿಲ್ಲ, ಮಗನೇ ತಾಯಿಗೆ ಡೈರೆಕ್ಟರ್ ಆಗೋದು. ಸೊ ಒಬ್ಬ ಕಲಾವಿದೆಯಾಗಿ ನಿಮ್ಮ ಡೈರೆಕ್ಟರ್ ಬಗ್ಗೆ ಮೊದಲನೇದಾಗಿ ಏನು ಹೇಳ್ತೀರಾ?
ಅವನಿಗೆ ಭಾಳ ಇಂಟ್ರೆಸ್ಟು ಇಂಥ ಇದು ಆ್ಯಕ್ಟಿಂಗ್ ಮಾಡಿಸೋದೆಲ್ಲ. ಅದ್ರಾಗ ಅವರಮ್ಮನ ಆ್ಯಕ್ಟಿಂಗ್ ಮಾಡೋದು ಭಾಳ ಇಷ್ಟ ಇತ್ತು ಅವಂಗೆ, ಮಾಡಿಸ್ಬೇಕಂತ. ನಾನು ಒಲ್ಲೆ ಅಂತಿದ್ದೆ, ಹಗಲೆಲ್ಲ ಹೇಳ್ತಿದ್ದೆ ನಾ ಒಲ್ಲೆ ಒಲ್ಲೆ ಅಂತಿದ್ದೆ. ಬಿಡಲಿಲ್ಲ ಕಡೆಗೆ ನಿಂದೇ ಸ್ಟೋರಿಗೆ ಮಾಡ್ತೀನಿ, ನೀ ಮಾಡಬೇಕು ಅಂತ ಅಗದಿ ಜುಲುಮ್ ಮಾಡಿ ಕರ್ಕೊಂಡು.
ನೀವು ಆ್ಯಕ್ಟಿಂಗೇ ಮಾಡಿಲ್ಲ, ನೀವು ಹೇಗೋ ಇದ್ದೀರೋ ಹಾಗೆ ಮಾಡಿದ್ದೀರಾ, ಅದೇ ನಿಮ್ಮ ಬ್ಯೂಟಿ.
ಅದು ಏನು ಮಾಡೇ ಇಲ್ಲ ನಾನು.
ಆಮೇಲೆ ಒಬ್ಬ ಡೈರೆಕ್ಟರ್ ಆಗಿ ಹೇಳಿದ್ರಿ, ಮಗನಾಗಿ ತಾಯಿನ ತಾಯಿ ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಾ?
ಭಾರಿ ಪ್ರೀತಿ ಅವಂಗೆ. ಇಂಥ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಇದ್ದಿದ್ರು ಭಾಳ ಖುಷಿ ಪಡ್ತಾನೆ. ತಾಯಿಗೆ ಅಷ್ಟು ಏನು ಸೌತ್ ಇಂಡಿಯನ್ ಅವಾರ್ಡ್ಗೆ ಹೋಗಿದ್ದೆ. ಎಷ್ಟು ಒಂದು ಚಂದನ ಸೀರೆ ಕೊಡಿಸಿದ, ಮ್ಯಾಚಿಂಗ್ ಚಪ್ಪಲಿ, ಮ್ಯಾಚಿಂಗ್ ಬಳೆ, ಒಳಗಿನ ಸರ ಹಾಕಿ ಎಲ್ಲ ಮ್ಯಾಚಿಂಗ್ ಹಾಕಿಸಿ ಕರ್ಕೊಂಡು ಹೋಗಿದ್ದೆ. ಅವನೇ ರೆಡಿ ಮಾಡಿ ಕರ್ಕೊಂಡು ಹೋಗ್ಯಾನ. ಅಷ್ಟು ಇಂಟ್ರೆಸ್ಟ್ ಅವಂಗೆ ಎಲ್ಲದಕ್ಕೂ. ನಾನು ಒಳ್ಳೆ, ನನಗೆ ಯಾಕೆ ಇಷ್ಟು ವಯಸ್ಸಾಗ್ಯದ ಯಾಕೆ ಅಂತ ನಾನು ಅಂತೀನಿ. ಏನಿಲ್ಲ, ನೀ ಹಿಂಗೆ ಮಾಡಿದ್ರೆ ಚಂದ ಅಂತ ಎಲ್ಲದಕ್ಕೂ ಇಂಟ್ರೆಸ್ಟ್ ಅವ್ನಿಗೆ.
ಇದು ಇದು ಜನರೇಷನ್ ಇರುವಂಥದ್ದು. ಮಗ ಡೈರೆಕ್ಟ್ರು, ತಾಯಿ ಆ್ಯಕ್ಟ್ರೆಸ್ಸು, ಇಲ್ಲೊಬ್ರು ಚೋಟಾ ಸ್ಟಾರ್ ಬೇರೆ ಇದ್ದಾರೆ.
ಅಷ್ಟ.
ಸೊ ಇವರ ಜೊತೆ ಅನುಭವ
ಹೌದು, ಇವನು ನನ್ನ ಮೊಮ್ಮಗ. ಭಾಳ ಖುಷಿ ಅಂದ್ರೆ ಭಾಳ ಪ್ರೀತಿ ಅವ್ನು.
ಅದಕ್ಕೆ ಹೇಳಿದ್ದು.
ನಮ್ಮ ಅಣ್ಣ ಇದ್ದಂಗೆ, ನಮ್ಮ ತಂದೆ ಇದ್ದಂಗೆ, ಅಷ್ಟು ಪ್ರೀತಿ, ಅಷ್ಟು ಕಾಳಜಿ ಮಾಡ್ತಾನೆ ನನಗೆ. ಅಮ್ಮ ಅಮ್ಮ ಅಂತ ಯಾವಾಗಲೂ ನನ್ನ ಜೋಡಿನ ಅವ. ಅದಕ್ಕೆ ಅವನು ಕರ್ಕೊಂಡು ಪಿಕ್ಚರ್ ಮಾಡಿ.
ಅಮ್ಮ, ಇಷ್ಟು ವರ್ಷ ನೀವು ಮನೆ, ಮಕ್ಕಳು, ಯಜಮಾನ್ರು, ಸಂಸಾರ, ಎಲ್ಲೋ ಒಳಗಡೆ ಆಸೆ ಇರುತ್ತೆ. ಅದ್ರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸೆನ್ಸಿಟಿವ್ ಥಿಂಗ್ಸ್ನ ನಿಮ್ಮ ಮಗ. ಅದು ನಿಜ ಆದಾಗ, ಅಂದರೆ ಕ್ಯಾಮ್ರಾ ಮುಂದೆ ನೀವು ಬಂದು ನಿಂತಾಗ ನಿಮ್ಗಾದ ಮೊದಲನೇ ಅನುಭವ ಏನು?
ಅದೇ ನಾ ಇಷ್ಟು ದಿವಸ ಸುಮ್ಮನೆ ಖಾಲಿ ವೇಸ್ಟ್ ಇದ್ನಲ್ಲ ನಾನು, ಏನೂ ಮಾಡಿಲ್ಲ, ಎಷ್ಟು ಒಂದು ಇದು ಎಷ್ಟು ಚಲೋ ಇದು ಮಾಡಿಬಿಟ್ಟ ನನಗೆ ಅಂಥೇಳಿ ಭಾಳ ಖುಷಿ ಆಯ್ತು ನನಗೆ. ಹ್ಞೂ
ಸೊ ಫೈನಲಿ ಇಷ್ಟು ಪ್ರಶಸ್ತಿಗಳೆಲ್ಲ ಬಂದಾಗ ಇಷ್ಟು ಜನನ ನಿಮ್ಮ ಮಗ ಒಂದು ಸಂಭ್ರಮ ಮಾಡ್ತಿದ್ದಾರೆ. ಇದನ್ನ ಇದನ್ನೊಂದು ಹಬ್ಬ, ನಿಮ್ಮ ಹುಟ್ಟು ಹಬ್ಬ, ನಿಜವಾದ ಹುಟ್ಟು ಹಬ್ಬ ಇವತ್ತು. ನೀವು ಹುಟ್ಟಿದ್ದಕ್ಕೆ ಇವತ್ತೊಂದು ದೊಡ್ಡ ಹಬ್ಬ ಇದು. ಸೊ ಇವತ್ತಿನ ಈ ದಿವಸ ಈ ಪ್ರಶಸ್ತಿಗಳು, ಈ ಪುರಸ್ಕಾರಗಳು, ಪ್ರಶಂಸೆಗಳು, ಇದನ್ನೆಲ್ಲ ನೋಡಿ ಏನು ಹೇಳ್ತೀರಾ?
ಎಲ್ಲ ಭಾಳ ಖುಷಿ ಆಯ್ತು ನನಗೆ. ಇಷ್ಟು ಇದು ಮಾಡ್ತಾನಂತ ಗೊತ್ತಿದ್ದಿಲ್ಲ. ಅವನೇನು ಹೇಳಿಲ್ಲ ಮನೆಯೊಳಗೆ, ನನಗೂ ಗೊತ್ತಿಲ್ಲ. ಏನು ಸಾದಾ ಹಂಗೆ ಫಂಕ್ಷನ್ ಇರ್ತದೆ ಬಿಡು ಅಂಥೇಳಿ ಬಂದೆ ನಾನು. ಇವೆಲ್ಲ ಸರ್ಪ್ರೈಸ್ ಎಲ್ಲ ನೋಡಿ ನನಗೆ ಭಾಳ ಖುಷಿ ಆಯ್ತು. ಅದ್ರಾಗ ನಮ್ಮ ತಂದೆ ತಾಯಿ ತೋರಿಸಿದ ಭಾಳ
ಇದಕ್ಕೆ ಮೇಲೆ ನನಗೇನು ಕೇಳೋದಕ್ಕಿಲ್ಲ.
ಕೈಯಿಂದ ಕೊಡಿಸ್ಬೇಕಂತ ಆಸೆ. ಓಪನ್ ಮಾಡ್ಬೇಕಮ್ಮ. ಅಮ್ಮನಿಗೆ ಅವ್ರ ತಂದೆ ಅಂದರೆ ಪಂಚಪ್ರಾಣ, ಹಾಗಾಗಿ ಇದೊಂದು ಸಣ್ಣ ಉಡುಗೊರೆ.
ಚಂದ ಮಾಡಿಯಲ್ಲ, ಭಾಳ ಚೆಂದಾಗ್ಯದ,
ಅವನು ಮುಂದೆ ಬರಲಿ.
ಸೊ ಅಮ್ಮ ಚಿಕ್ಕ ಪಾಪು ಇದ್ದಾಗ, ಆಮೇಲೆ ಮದುವೆ ಫೋಟೋ ಅವ್ರ ತಂದೆದು, ಅದೇ ಅಷ್ಟೇ ಇರೋದು ಅವ್ರ ಹತ್ರ. ಸೊ ಈಗ ಟೆಕ್ನಾಲಜಿ ಮೂಲಕ ಅಮ್ಮ ಅವ್ರ ಅಪ್ಪನ ಹಗ್ ಮಾಡ್ಕೊಂಡಿರೋವಂಥ ಒಂದು ಪೇಂಟಿಂಗ್.
ಭಾಳ ಚಂದ ಅದ.
ಚಲೋನ?
ಸ್ವಲ್ಪ ಸ್ವಲ್ಪ.